ನಂಜನಗೂಡು ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದಿಂದ ರಾಷ್ಟ್ರೀಯ ರೈತ ದಿನಾಚರಣೆ ಪ್ರಯುಕ್ತ ಮಣ್ಣಿಗೆ ಮರುಜೀವ, ಮಣ್ಣು ರಕ್ಷಿಸಿ ಆಂದೋಲನಕ್ಕೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಚಾಲನೆಯನ್ನ ನೀಡಿದರು. ಮಣ್ಣಿಗೆ ಪೂಜೆಯನ್ನ ಸಲ್ಲಿಸಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಈ ದೇಶದಲ್ಲಿ ದೇಶ ಕಾಯುವ ಯೋಧ, ಅನ್ನ ಕೊಡುವ ರೈತ ಇದ್ದರೆ ಮಾತ್ರ ನಾವು ಜೀವಂತವಾಗಿರುತ್ತೇವೆ. ಅನ್ನ ತಿನ್ನುವ ಮುನ್ನ ರೈತರನ್ನ ನಾವು ಸ್ಮರಿಸಬೇಕು. ಉತ್ತಮ ಬೆಳೆ ನೀಡಲು ರೈತರು ಶ್ರಮವನ್ನ ವಹಿಸುತ್ತಾರೆ. ರೈತ ದಿನ ಒಂದೇ ದಿನಕ್ಕೆ ಮಾತ್ರ ಸೀಮಿತವಾಗಬಾರದು, ಇದು ನಿರಂತರವಾಗಿಯೇ ನಡೆಯಬೇಕು. ರೈತ ಸಂಘಟನೆಗಳು ನಾನು ಚುನಾವಣೆಯಲ್ಲಿ ಸ್ಪರ್ಧಿಸುವಾಗ ರೈತರು ಬೆಂಬಲವನ್ನ ನೀಡಿದರು. ನಿಮಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ. ರೈತರ ಪರ ನಾನು ಯಾವಾಗಲೂ ನಿಲ್ಲುತ್ತೇನೆ ಎಂದು ಹೇಳಿದರು. ಬಳಿಕ ಮಣ್ಣಿಗೆ ಮರುಜೀವ, ಮಣ್ಣು ರಕ್ಷಿಸಿ ಆಂದೋಲನದ ಭಿತ್ತಿಪತ್ರ ಅನಾವರಣಗೊಳಿಸಲಾಯಿತು. ಸಂಘಟನೆಯ ವತಿಯಿಂದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ನಂಜುಂಡಸ್ವಾಮಿ, ಕಳಲೆ ಕೇಶವಮೂರ್ತಿ, ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ, ಸಂಘದ ರಾಜ್ಯಾಧ್ಯಕ್ಷ ಚಂದನ್ ಗೌಡ, ಉದ್ಯಮಿ ಸಂದೇಶ್, ನೇರಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಿರೀಶ್, ಸಂಘಟನೆಯ ಕಾರ್ಯಾಧ್ಯಕ್ಷ ಕಣನೂರು ಜಗದೀಶ್ ಸೇರಿದಂತೆ ಹಲವರು ಭಾಗವಹಿಸಿದರು.
ನೋಡುವಂತ ಪದ್ಧತಿಯನ್ನ ನಾನು ಏನು ನನ್ನ ಉನ್ನತ ವ್ಯಾಸಂಗವನ್ನು ಮುಗಿಸ್ಕೊಂಡು ಬಂದ ಮೇಲೆ ನಿರಂತರವಾಗಿ ನಾನು ಅಲ್ಲಿ ಇಟ್ಕೊಂಡು ನೋಡುವಂತ ವ್ಯವಸ್ಥೆ ನಾನು ಕೂಡ ಅದನ್ನು ಬೆಳೆಸ್ಕೊಂಡು ಬಂದಿದ್ದೇನೆ. ಆದ್ರಿಂದ ರೈತರು ಪಡುವಂತಹ ಕಷ್ಟಗಳು ನನಗೂ ಕೂಡ ಅರಿವಿದೆ. ಯಾವ ರೀತಿ ಒಂದು ಬೆಳೆಯನ್ನ ಮಗುವಿನ ರೀತಿ ಅದು ಬೆಳೆಯುವ ಮುನ್ನ ಬೆಳೆಯುವ ತನಕ ಅದಕ್ಕೆ ಯಾವ ರೀತಿ ಪೌಷ್ಟಿಕ ಇದನ್ನ ನೀಡಬೇಕು, ಫರ್ಟಿಲೈಸರ್ ಆಗಿರ್ಲಿ, ಅದಕ್ಕೆ ಗೊಬ್ಬರವನ್ನ ನೀಡಲಿ, ನೀರನ್ನ ಕಟ್ಟೋದಾಗಿರ್ಲಿ, ಇವೆಲ್ಲವನ್ನು ಕೂಡ ನಾನು ಕೂಡ ಅರ್ತಿದ್ದೇನೆ. ಆದ್ರಿಂದ ಒಂದು ದಿವಸ ಈ ಒಂದು ರೈತ ದಿನಾಚರಣೆ ಏನಿದೆ ಇದು ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು. ನಿರಂತರವಾಗಿ ನಮ್ಮನ್ನೆಲ್ಲ ಸ್ಮರಿಸುವಂತ ಕೆಲಸ ಆಗ್ಬೇಕು. ಅದ್ರಲ್ಲಿ ನಾನು ಕೂಡ ಒಬ್ಬ ನಿಮ್ಮಲ್ಲಿ ಒಬ್ಬನಾಗಿ ತಮ್ಮೊಟ್ಟಿಗೆ ಸದಾಕಾಲ ಒಬ್ಬ ಶಾಸಕನಾಗಿ ನಿಮ್ಮ ಹೋರಾಟಗಳಲ್ಲಿ ನಾನು ಕೂಡ ನಿಲ್ತೇನೆ. ಏನೇ ಸಮಸ್ಯೆಗಳಿದ್ರು ಕೂಡ ನಮ್ಮ ಜೊತೆಗೆ ನಿಂತು ನಿಮ್ಮಲ್ಲಿ ಒಬ್ಬನಾಗಿ ನಿಮ್ಮ ಜನಸೇವಕನಾಗಿ ನಿಮ್ಮ ದಾರಿ ನಾನು ಕೂಡ ಸಾಕ್ತೇನೆ ಅಂತ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಹೇಳಿ ಈ ಒಂದು ವೇದಿಕೆ ಮೇಲೆ ನಿಂತು ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ಈ ಸೇರಿದಂತಹ ಎಲ್ಲ ಬಂಧುಗಳಿಗೆ ವಂದನೆಗಳನ್ನ ಹೇಳಿ ತಮ್ಮೆಲ್ಲರಿಗೂ ಕ್ಷಮೆಯನ್ನ ಕೇಳಲಿಕ್ಕೆ ಬಯಸ್ತೇನೆ. ಈ ಒಂದು ದಿವಸ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ ಅದರ ಚುನಾವಣಾ ಪೂರ್ವ ಸಭೆ ಇರೋದ್ರಿಂದ ಅಲ್ಲಿಗೆ ತೆರಳಬೇಕಾಗಿದೆ. ಆದ್ರಿಂದ ತಮ್ಮೆಲ್ಲರಿಗೂ ಕ್ಷಮೆಯನ್ನ ಯಾಚಿಸಿ, ಅದೇ ರೀತಿ ಕೊನೆಯದಾಗಿ ತಾವೆಲ್ಲ ರೈತ ಬಂಧುಗಳು ನನ್ನ ಚುನಾವಣೆಗೆ ತಾವೆಲ್ಲರೂ ಕೂಡ ನನಗೆ ಪೂರ್ಣ ಪ್ರಮಾಣವಾಗಿ ಬೆಂಬಲವನ್ನ ನೀಡಿ ನನಗೆ ಶಕ್ತಿಯನ್ನ ತುಂಬಿ ಕಷ್ಟಗಳ ಕಾಲದಲ್ಲಿ ನನಗೆ ಧೈರ್ಯವನ್ನ ಹೇಳಿ ತಾವೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡಲಿಕ್ಕೆ ನಾನು ಈ ದಿವಸ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ತಮ್ಮೆಲ್ಲರಿಗೂ ಕೈ ಮುಗಿದು ನನ್ನ ಕೃತಜ್ಞತೆಯನ್ನು.
ತಿಳಿಸಿ ನನ್ನ ಮಾತನ್ನ.
ಭಾಗಶಃ ಕರ್ನಾಟಕ ರಾಜ್ಯ ವಿಧಾನಸಭೆ ಕಂಡಂತಹ ಹದಿನಾರನೆಯ ವಿಧಾನಸಭೆ ಚುನಾವಣೆಯ ಅತ್ಯಂತ ಕಿರಿಯ ಶಾಸಕ ಹಾಗೂ ನಮ್ಮೆಲ್ಲರ ಆತ್ಮೀಯ ಹಾಗೂ ಪ್ರೀತಿಯ ನೆಚ್ಚಿನ ಸಹೋದರರು ಅಂದ್ರೆ ತಪ್ಪಾಗ್ಲಾರ್ದು. ಬಹಳ ದುಃಖದಿಂದ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಜರ್ನಿಯಲ್ಲಿ ರಾಜಕೀಯ ಹೊರತುಪಡಿಸಿ ನಾನು ಒಬ್ಬ ವೃತ್ತಿಯಲ್ಲಿ ರಾಜಕೀಯದಲ್ಲಿದ್ದು ಅಲ್ಲಿಂದ ಆಚೆ ಬಂದು ಮತ್ತೊಮ್ಮೆ ಈ ಮಣ್ಣಿನ ಸೇವೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಜವಾಗ್ಲೂ ನಾನು ಕಂಡ ಅಪರೂಪದ ರಾಜಕೀಯ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ, ನಮ್ಮ ಬೆನ್ನೆಲುಬಿಗೆ ನಿಂತು ಹಗಲಿರುಳು ಏನೇ ಸಂದರ್ಭದಲ್ಲಿ ಒಂದು ಕರೆ ಮಾಡಿದ್ರು ಕೂಡ ಬೇಕಾದಂತ ಅಮೂಲ್ಯವಾದಂತ ಸಲಹೆಗಳನ್ನ ಕೊಟ್ಟಿರ್ತಕ್ಕಂಥ ನನ್ನ ನಿಜವಾಗ್ಲೂ ಬಹಳ ನೋವಿಂದ ನೆನ್ಕೊಳ್ತಾ ಇದ್ದೀವಿ. ತುಂಬಾ ಸರಿ ನಾನು ನನ್ನ ಹೇಮಂತ್ ಕುಮಾರ್ ಗೌಡ್ರು, ನನ್ನ ಕುಟುಂಬ ತುಂಬಾ ನೋವನ್ನು ಅನುಭವಿಸಿದ್ದೀವಿ, ಎಲ್ಲೂ ವ್ಯಕ್ತಪಡಿಸಿಲ್ಲ.
ನಿಮ್ಮ ಫ್ಯಾಮಿಲಿಯಲ್ಲಿ ನಿಮಗಾಗಲಿ ಸಿ ಟಿ ಸ್ಕ್ಯಾನ್ ಬಂದರೆ, M R I scan, lab test, X-ray, ಯಾವುದೇ ಟೆಸ್ಟ್ಗಳಿದ್ರು ಈ ಸೆಂಟರ್ಗೆ ಬಂದರೆ ಸರ್, ಈ ಕಾರ್ಡ್ ತಗೊಂಡ್ಬರ್ಬೇಕು, ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಬೇರೆ ಸೆಂಟರ್ಗಳಿಗಿಂತ ಕಡಿಮೆ.
ಎಷ್ಟು ದಿನದವರೆಗೆ ಇದು ಎಷ್ಟು ದಿನದವರೆಗೆ ವ್ಯಾಲಿಡ್?
ಹಾಂ. ಈ ಸೆಂಟರ್ಗೆ ನೀವು ಇದು ತಗೊಂಡ್ಬಂದ್ರೆ, ಕಾರ್ಡ್ ತಗೊಂಡ್ಬಂದ್ರೆ ನಿಮಗೆ ಬೇರೆ ಸೆಂಟರ್ಗೆ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಇನ್ನೊಂದು ಅದು ವೆರಿಕೋಸ್ ವೇನ್ ಅಂತ ಆಗಿದೆ. ಸೊ ಅದು ಕಡಿಮೆ ಆಗಬೇಕು ಅಂತಂದ್ರೆ ಇನಿಷಿಯಲಿ ಫಸ್ಟ್.